ದೇ. ಜವರೇಗೌಡರವರು ಬರೆದಿರುವ ಹುಟ್ಟುಸುಳಿ ಸುಟ್ಟರೂ ಹೋಗದು. ಓದುತ್ತಿರುವವರು ಪ್ರತಿಭಾ ನಿರಂಜನ್. ಚನ್ನಂಗೆರೆ ಎಂದ ಕೂಡಲೇ ಸುತ್ತಮುತ್ತಣ ಹಳ್ಳಿಗಳ ಜನ ಓಹೋ ಅದೇ ಓಚೆಯಗಳ ಊರು ಎಂದು ರಾಗ ತೆಗೆಯುತ್ತಾರೆ. ಒಂದು ಕಾಲದಲ್ಲಿ ಅಪೂರ್ಣ ಮಾಧ್ಯಮಿಕ ಶಾಲೆ ಇತ್ತು ಆ ಊರಲ್ಲಿ. ಕನ್ನಡ ಲೋಯರ್ ಸೆಕೆಂಡರಿ ಪರೀಕ್ಷೆ ಪಾಸು ಮಾಡಿದವರು ಪ್ರಾಥಮಿಕ ಶಾಲೆಯಲ್ಲಿ ಉಪಾಧ್ಯಾಯರಾಗಬಹುದಿತ್ತು. ಮನೆಯ ಸನಿಹದಲ್ಲಿಯೇ ಶಾಲೆ ಇದ್ದಿದ್ದರಿಂದ ಅನೇಕ ಮಕ್ಕಳು ಓದಿ ಉಪಾಧ್ಯಾಯರಾಗುತ್ತಿದ್ದರು. ಆ ಊರಿನ ಸುಮಾರು 25 ಮಂದಿ ಉಪಾಧ್ಯಾಯರು ಬೆಂಗಳೂರು, ಮಂಡ್ಯ ಮತ್ತು ಮೈಸೂರು ಜಿಲ್ಲೆಗಳ ಹಳ್ಳಿಗಳಲ್ಲಿ ನಿರಕ್ಷತೆಯ ವಿರುದ್ಧ ಹೋರಾಟ ನಡೆಸುತ್ತಿದ್ದರು. ಅಂಥವರಲ್ಲಿ ಚಿಕ್ಕೇಗೌಡನೂ ಒಬ್ಬ. ಅವನ ಓದು ಕೆಎಲ್ಎಸ್ಗೆ ಕೊನೆ. ಅವನು ಒಂದೇ ಜನ್ಮದಲ್ಲಿ ಎತ್ತಿದ ಅವತಾರಗಳು ಹಲವು. ತಾನುಂಟಾದರೆ ಮೂರು ಲೋಕ ಉಂಟೆಂಬ ತತ್ವ ಅವನದು. ನೌಕರಿ ಸಿಗದಿದ್ದಾಗ ರೈತನಾಗುತ್ತಾನೆ. ಅದು ಅವನ ಹಣದಾಸೆಯನ್ನು ಈಡೇರಿಸದಿದ್ದಾಗ ಬೆಣ್ಣೆ ಕಡಲೆಕಾಯಿ ವ್ಯಾಪಾರ ನಡೆಸುತ್ತಾನೆ. ಎಲ್ಲಿ ಸಂತೆ ಸೇರಿದರೂ ಅವನಲ್ಲಿ ಹಾಜರು. ವ್ಯಾಪಾರದಲ್ಲಿ ಬದುಕು ಸಾಗುತ್ತಿತ್ತೇ ಹೊರತು ಹಸಿವಿನ ಚೀಲವನ್ನು ತುಂಬುವಷ್ಟು ಹಣ ಸಂಪಾದನೆಯಾಗುತ್ತಿರಲಿಲ್ಲ. ವ್ಯಾಪಾರದ ಜೊತೆಗೆ ಉಪಾಧ್ಯಾಯ ವೃತ್ತಿ ಸಂಪಾದನೆಗೂ ಅವನು ತಯಾರಿ ನಡೆಸಿದ್ದ. ಸಾಕಷ್ಟು ಜಮೀನಿದ್ದರೆ ಅವನು 15 ರೂಪಾಯಿ ಸಂಬಳದ ಕೆಲಸಕ್ಕೆ ಹೋಗುತ್ತಿರಲಿಲ್ಲ. ಊರು ಹತ್ತಿರವಾದರೂ ಕೆಲಸ ಸಿಕ್ಕಿತೇ? ಇಲ್ಲ. ಸಾಮಾನ್ಯವಾಗಿ ನೌಕರರು ತಮ್ಮ ಅಡುಗೆ ಮನೆಯ ಬಳಿ ಇರಬೇಕೆಂದು ಆಶಿಸುತ್ತಾರೆ. ಅವನು ಉಪಾಧ್ಯಾಯನಾಗಿ ನೇಮಕಗೊಂಡ ಪ್ರಾಥಮಿಕ ಶಾಲೆ ಇದ್ದದ್ದು ತನ್ನೂರಿಗೆ ನೂರಾರು ಮೈಲಿ ದೂರದಲ್ಲಿ, ಕೋಟೆ ತಾಲೂಕಿನ ಒಂದು ಮೂಲೆಯಲ್ಲಿ. ಮುದ್ದನಹಾಳು ಆ ಊರ ಹೆಸರು. ಪರಿಚಿತರಿಲ್ಲದ ದೂರದ ಊರಿನಲ್ಲಿ ಹೇಗೆ ಬಾಳು ಸಾಗಿಸುವನೆಂದವನು ಯೋಚಿಸುತ್ತಾನೆ. ತಾನಲ್ಲಿಗೆ ಹೋಗದಿದ್ದರೆ ಕೆಲಸ ಕಳೆದುಕೊಳ್ಳಬೇಕಾದೀತೆಂಬ ಅಳುಕು ಅವನಿಗಿದೆ. ಮೈಸೂರು ಸಂಸ್ಥಾನದ ಭೂಪಟದಲ್ಲಿ ಆ ಊರಿನ ಹೆಸರು ಹುಡುಕುತ್ತಾನೆ, ಸಿಗಲಿಲ್ಲ. ಅದೊಂದು ಹಿಂದುಳಿದ ಊರಿರಬೇಕೆಂದು ನಿರ್ಧರಿಸಿಕೊಳ್ಳುತ್ತಾನೆ. ಸರ್ಕಾರಿ ನಿರೂಪವನ್ನು ಮತ್ತೆ ಎಚ್ಚರಿಕೆಯಿಂದ ಓದುತ್ತಾನೆ, ಸಂತೋಷವುಕ್ಕುತ್ತದೆ. ವ್ಯಾಪಾರದ ಮೂಲಕ ವ್ಯವಹಾರ ಜ್ಞಾನವನ್ನು ಸಂಪಾದಿಸಿದ್ದ ಶಾಣೆಯಲ್ಲವೇ? ಮೂಲೆಯ ಕುಗ್ರಾಮವಾದ್ದರಿಂದ ಇನ್ಸ್ಪೆಕ್ಟರ್ ಆ ಕಡೆ ತಲೆ ಹಾಕಿಕೊಂಡು ಮಲಗುವುದಿಲ್ಲ. ಏಕೋಪಾಧ್ಯಾಯ ಶಾಲೆಯಾದ್ದರಿಂದ ತಾನು ಸರ್ವತಂತ್ರ ಸ್ವತಂತ್ರ. ತಾನೇನು ಮಾಡಿದರೂ ಆದೀತೆನ್ನುವ ಧೈರ್ಯ. ವಿದ್ಯಾವರ್ಷದ ಮೊದಲ ದಿನವೇ ಅವನು ಮುದ್ದನಹಾಳಿಗೆ ಹೊರಡುತ್ತಾನೆ. ಹಿಂದಿನ ದಿನವೇ ಅವನು ಜಿಲ್ಲೆಯ ಉಪನಿರ್ದೇಶಕರ ಹಾಗೂ ತಾಲೂಕಿನ ಇನ್ಸ್ಪೆಕ್ಟರ್ಗಳ ಕಚೇರಿಗಳಿಗೆ ಭೇಟಿ ನೀಡಿ ಅಲ್ಲಿಯ ಗುಮಾಸ್ತರ ಸ್ನೇಹವನ್ನು ಕೊಂಡುಕೊಂಡು ಅವರಿಂದ ಊರಿನ ದಿಕ್ಕು ದಸೆಗಳನ್ನರಿತುಕೊಂಡು ಮಾರನೇ ದಿನ ಬಸ್ಸು ಪ್ರಯಾಣ ಮತ್ತು ಕಾಲ್ನಡಿಗೆಯಲ್ಲಿ ಆ ಊರು ತಲುಪುತ್ತಾನೆ. ಊರಿನ ಗೌಡರ ಮನೆಗೆ ಹೋಗಿ ತನ್ನ ಪರಿಚಯವನ್ನು ಹೇಳಿಕೊಂಡು ಕೆಲವು ನಿಮಿಷಗಳಲ್ಲಿ ಅವರ ಸಖ್ಯ ಬೆಳೆಸುತ್ತಾನೆ. ಗೌಡರ ಹೆಸರು ಸಿದ್ದೇಗೌಡ. ಮನೆಯ ಗಾತ್ರ ನೈರ್ಮಲ್ಯಗಳನ್ನು ನೋಡಿದಾಗ ಅವರು ದಡೂತಿ ಕುಳವಿರಬಹುದೆಂದು ಯಾರಿಗಾದರೂ ಅನಿಸೀತು.
ಊರಿಗೆ ಬಂದ ಸರ್ಕಾರಿ ಅಧಿಕಾರಿಗಳಿಗೆಲ್ಲ ಅವರೇ ಆತಿಥೇಯರು. ಅವರ ಔದಾರ್ಯ ತಾಲೂಕಿನಲ್ಲೆಲ್ಲ ಹೆಸರುವಾಸಿಯಾಗಿತ್ತು. ಮೇಷ್ಟ್ರೆ, ನೀವು ನಮ್ಮವರೇ ಆದ್ದರಿಂದ ಸಂತೋಷ. ನಿಮಗಿನ್ನೂ ಸಂಸಾರ ತೊಡಕಿಲ್ಲವೆಂದು ತೋರುತ್ತದೆ. ಜಗಲಿಯ ಕೋಣೆ ಅತಿಥಿಗಳಿಗೆಂದೇ ಇರಿಸಲಾಗಿದೆ. ನೀವಲ್ಲಿದ್ದುಕೊಂಡು ನಮ್ಮ ಮನೆಯಲ್ಲೇ ಊಟ ಮಾಡಿಕೊಂಡಿರಿ. ಮೇಷ್ಟ್ರಿಲ್ಲದೆ 4-6 ತಿಂಗಳಿಂದ ನಮ್ಮ ಹೈಕಳು ಪೋಲಿಗಳಾಗಿ ಬಿಟ್ಟಿವೆ. ಸರಿಯಾಗಿ ನೋಡ್ಕೊಳ್ಳಿ ಎಂದು ಸಿದ್ದೇಗೌಡರು ಹೇಳಿ ಶಾಲೆಯ ಕೀಲಿ ಕೈಯನ್ನು ಕೊಟ್ಟಾಗ ಚಿಕ್ಕೇಗೌಡನಿಗೆ ಎಲ್ಲಿಲ್ಲದ ಸಂತೋಷ. ಹತ್ತಿರದ ಪಟ್ಟಣಕ್ಕಿಂತ ದೂರದ ಹಳ್ಳಿ ಮೇಲು, ಪರಿಚಿತರ ಸಹವಾಸಕ್ಕಿಂತ ಅಪರಿಚಿತರ ಸಹವಾಸ ಮೇಲು. ಅಂಥವರ ನಡುವೆ ತಾನೇ ಪೂಜ್ಯ ಎಂದುಕೊಳ್ಳುತ್ತಾನೆ. ನಿಜ, ಆ ಶಾಲೆಯಲ್ಲಿ 4-6 ತಿಂಗಳಿಂದ ಮೇಷ್ಟ್ರಿರಲಿಲ್ಲ. ಮಳೆಗಾಲದಲ್ಲಿ ಜಡಿಮಳೆ, ಬೇಸಿಗೆಯಲ್ಲಿ ಕೆಂದೂಳು. ಏನಾದರೂ ಕೊಳ್ಳಬೇಕಾದರೆ 8 ಮೈಲಿ ನಡೆದು ಹೋಗಬೇಕು. ಇಕ್ಕಟ್ಟಾದ ಬೀದಿಗಳುಳ್ಳ ಊರು ಕೊಳಕು. ಅದರಿಂದ ನೇಮಕಗೊಂಡ ಉಪಾಧ್ಯಾಯರು ಅಲ್ಲಿಗೆ ಬರುತ್ತಿರಲಿಲ್ಲ. ಬಂದವರು 15 ದಿನವಿದ್ದು ಹೇಳದೆ ಕೇಳದೆ ಪರಾರಿಯಾಗುತ್ತಿದ್ದರು. ಮಾರನೆಯ ದಿನ ಬೆಳಿಗ್ಗೆ ಮೇಷ್ಟ್ರು ಶಾಲೆಯ ಬಳಿ ಹೋದಾಗ ಅವರ ಕಣ್ಣಿಗೆ ಬಿದ್ದದ್ದು ಕುರುಚಲು ಗಿಡ ಹುತ್ತಗಳ ಆವರಣದಲ್ಲಿದ್ದ ಮಣ್ಣಿನ ಗೋಡೆಯ ಕುಂಬಾರ ಹೆಂಚಿನ ಮನೆ. ಮಣ್ಣಿನಲ್ಲಿ ಆಟವಾಡುತ್ತಿದ್ದ ಹರಕು ಕೊಳಕು ಬಟ್ಟೆಯ ಮಕ್ಕಳು, ಮಡಿಬಟ್ಟೆಗಳನ್ನು ತೊಟ್ಟುಕೊಂಡಿದ್ದ ಮಕ್ಕಳು ಮಣ್ಣಿಗೆ ಹೋಗದೆ ಜಗಲಿಯ ಮೇಲೆ ಗುಚ್ಚಿ ಕವಡೆ ಆಟಗಳಲ್ಲಿ ಮಗ್ನರಾಗಿದ್ದರು. ಶಾಲೆಗೆ ಹೊಸದಾಗಿ ಮಕ್ಕಳನ್ನು ಸೇರಿಸುವ ಸಲುವಾಗಿ ತಾಯಂದಿರೂ ಬಂದಿದ್ದರು. ಚಿಕ್ಕೇಗೌಡ ಶಾಲೆಯ ಬಾಗಿಲು ತೆರೆದು ನೋಡುತ್ತಾನೆ. ಪ್ಲೇಗಿಗಾಗಿ 6-7 ತಿಂಗಳ ಹಿಂದೆ ಆ ಮನೆಯನ್ನು ಖಾಲಿ ಮಾಡಿದಂತಿದೆ. ಇಲಿ, ಹೆಗ್ಗಣ, ಬಾವಲಿಗಳ ಹಿಕ್ಕೆಗಳು, ಗುಬ್ಬಚ್ಚಿಯ ಗೂಡುಗಳು, ಗೊರಕನ ಬಲೆಗಳು, ಅಸಹ್ಯವಾದ ನಾತ. ಮೂಗು ಮುಚ್ಚಿಕೊಂಡೇ ಅವನು ಒಳಗೆ ಹೋಗಿ ದೊಡ್ಡ ಹುಡುಗರನ್ನು ಕರೆದು ನೆಲಗೋಡೆ ಚಾವಣಿಗಳನ್ನು ಹಸನುಗೈಯುವಂತೆ ತಾಕೀತು ಮಾಡುತ್ತಾನೆ. ಹುಡುಗರ ಕೆಮ್ಮು ಸೀನುಗಳನ್ನು ನೋಡಿದ ನಡು ಹರೆಯದ ವಿಭೂತಿ ಧರಿಸಿದ ಹೆಂಗಸೊಬ್ಬಳು ತಾನೇ ಪೊರಕೆ ಹಿಡಿಯುತ್ತಾಳೆ. ನಿಮಗೆ ತುಂಬಾ ತೊಂದರೆ ಆಯಿತು ಎಂದು ಚಿಕ್ಕೇಗೌಡ ನಗು ನಗುತ್ತಾ ಕನಿಕರ ವ್ಯಕ್ತಪಡಿಸುತ್ತಾನೆ. ಇಬ್ಬರ ಕಣ್ಣುಗಳು ಪರಸ್ಪರಾಲಿಂಗನದಲ್ಲಿ ತೊಡಗಿದಂತೆ ಭಾಸವಾಗುತ್ತದೆ. ನೋಡಿ ಸ್ವಾಮಿ, ನಾನು ಪಕ್ಕದ ಊರಿನವಳು. ನನ್ನ ಗಂಡ ಇಲ್ಲ. ಕೂಲಿನಾಲಿ ಮಾಡಿಕೊಂಡು ಜೀವನ ನಡೆಸುತ್ತಿದ್ದೇನೆ. ನಮಗಿಬ್ಬರು ಮಕ್ಕಳು. ಮೊದಲ ಮಗಳಿಗೆ ಮದುವೆ ವಯಸ್ಸಾಗಿದೆ. ಎರಡನೆಯ ಮಗ 4ನೇ ತರಗತಿಯಲ್ಲಿದ್ದಾನೆ. ಅವನನ್ನು ಚೆನ್ನಾಗಿ ಓದಿಸಬೇಕೆಂದು ನನ್ನ ಆಸೆ. ಈ ಮಕ್ಕಳ ಏಳ್ಗೆಗಾಗಿ ನಾನು ಏನು ಮಾಡಲೂ ಸಿದ್ಧ ಎಂದು ನುಡಿಯುವಾಗ ಅವಳ ಕಣ್ಣಲ್ಲಿ ಯಾಸೆನಗೆ ಮಿನುಗುತ್ತದೆ. ತನ್ನ ಹೆಸರು ಬಸಮ್ಮ ಎಂದು ಹೇಳಿ ತನ್ನೂರಿನ ಕಡೆಗೆ ನಡೆಯುತ್ತಾಳೆ. ಒಂದು ತಿಂಗಳು ಕಳೆಯುವುದರೊಳಗಾಗಿ ಚಿಕ್ಕೇಗೌಡ ಊರಿನ ಎಲ್ಲಾ ಜನರನ್ನು ಪರಿಚಯಿಸಿಕೊಳ್ಳುತ್ತಾನೆ. ಗೌಡರ ನೆಂಟರಿಷ್ಟರನ್ನು ಗುರುತು ಮಾಡಿಕೊಂಡು ರಜಾ ದಿನಗಳಲ್ಲಿ, ಹಬ್ಬ ಹರಿದಿನಗಳಲ್ಲಿ ಅವರೂರುಗಳಿಗೆ ಹೋಗಿ ಬರುತ್ತಾನೆ. ಬಹುಬೇಗನೆ ಎಲ್ಲರೊಡನೆಯೂ ಸಲಿಗೆ ಬೆಳೆಸುತ್ತಾನೆ. ಮೇಷ್ಟ್ರೆಂದರೆ ಎಲ್ಲರಿಗೂ ಗೌರವ ಹಳ್ಳಿಯಲ್ಲಿ. ಶುಭ್ರ ವಸ್ತ್ರವನ್ನು ಧರಿಸುವವ ಅವನೊಬ್ಬನೇ. ಅದರಿಂದಾಗಿ ಅವನು ಆಕರ್ಷಕ ವ್ಯಕ್ತಿ. ಶಾಲೆಯ ಬಳಿಯಲ್ಲಿ ಸೇದುವ ಬಾವಿಯುಂಟು. ಊರಿನ ಅರ್ಧ ಭಾಗಕ್ಕೆ ಅದೇ ಊರಿನ ಆಸರೆ. ವಾರದ ಸ್ನಾನಕ್ಕೆ, ಅಡುಗೆ ಮನೆಗೆ ಆ ನೀರೇ ಗತಿ. ಪಡ್ಡೆ ಹುಡುಗಿಯರು, ನಡುಹರೆಯದ ಹೆಂಗಸರು ನೀರು ಸೇದವಾಗಿನ ದೃಶ್ಯಗಳನ್ನು ಚಿಕ್ಕೇಗೌಡ ಕಣ್ಬೊಗಸೆಗಳಲ್ಲಿ ತುಂಬಿಕೊಳ್ಳುತ್ತಾನೆ. ಬಸಮ್ಮನು ಮಗನ ಪ್ರಗತಿಯನ್ನು ವಿಚಾರಿಸಿಕೊಳ್ಳಲೆಂದು ಆಗಾಗ್ಗೆ ತನ್ನ ಮಗನೊಡನೆ ಶಾಲೆಗೆ ಬರುತ್ತಾಳೆ. ಚಿಕ್ಕೇಗೌಡನ ಜೊತೆಯಲ್ಲಿ ಸರಸ ಸಲ್ಲಾಪ ನಡೆಸುತ್ತಿದ್ದು ಹೋಗುತ್ತಾಳೆ. ಶಾಲೆಗೆ ಸೇರಿದಂತೆ ಒಂದು ಕೊಠಡಿಯಿತ್ತು. ಅದನ್ನು ರಿಪೇರಿ ಮಾಡಿಸಿಕೊಂಡರೆ ಗೌಡರ ಹಂಗಿನಿಂದ ದೂರವಿರಬಹುದು, ತಾನೂ ಸ್ವತಂತ್ರವಾಗಿರಬಹುದು. ಅನ್ನ ಸಾರು ಮಾಡಿಕೊಳ್ಳುವುದೇನೂ ತನಗೆ ಕಷ್ಟವಾಗುವುದಿಲ್ಲ. ತಮ್ಮ ತಮ್ಮ ಮನೆಗಳಲ್ಲಿ ವಿಶೇಷವಿದ್ದಾಗ ಗೌಡರು ಬೇರೆ ಮನೆಯ ಗೆಳೆಯರು ಊಟಕ್ಕೆ ಕರೆಯುತ್ತಾರೆ ಎಂದಂದುಕೊಂಡು ಗೌಡರನ್ನೊಲಿಸಿಕೊಂಡು ಅಲ್ಲೇ ಇದ್ದು ಬಿಡುತ್ತಾನೆ. ಬಸಮ್ಮ ಬಂದಾಗ ಅವಳೇ ಅಡಿಗೆ ಮಾಡುತ್ತಾಳೆ. ತನ್ನ ರಸಿಕತೆಯ ರುಚಿಯನ್ನು ಕೈಗುಣವನ್ನು ಮೇಷ್ಟರಿಗೆ ತೋರಿಸುತ್ತಾಳೆ. ಗೌಡರು ಊರಲ್ಲಿಲ್ಲದಾಗ ಚಿಕ್ಕೇಗೌಡ ಬಸಮ್ಮನ ಮನೆಗೂ ಹೋಗಿ ಒಂದು ಎರಡು ರಾತ್ರಿ ಇದ್ದು ಬರುತ್ತಾನೆ. ಊರಲ್ಲಿಲ್ಲದ್ದು ಗೊತ್ತಾಗಿ ಗೌಡರು ಕೇಳಿದಾಗ ಬೇರೆ ಯಾರೋ ಗೊತ್ತಿರುವವರ ಊರಿಗೋ ಕೋಟೆಗೆ ಹೋದುದಾಗಿ ಹೇಳುತ್ತಾನೆ. ಕಪಟವರಿಯದ ಗೌಡರು ನಂಬಿಕೊಳ್ಳುತ್ತಾರೆ. ಆ ಶಾಲೆಯಲ್ಲಿದ್ದು 4 ತರಗತಿಗಳು. ಏಕಕಾಲದಲ್ಲಿ ಒಬ್ಬನೇ ಅಷ್ಟನ್ನು ಹೇಗೆ ನಿಭಾಯಿಸುತ್ತಿದ್ದನೋ ಇಬ್ಬರಿಗೆ ಮಾತ್ರ ಗೊತ್ತು. ವಾಣಿಪತಿಯೊಬ್ಬ ವಿದ್ಯಾ ಸಚಿವ, ಮತ್ತೊಬ್ಬ ಅಷ್ಟನ್ನು ನಿಭಾಯಿಸುವಂತ ಮೇಷ್ಟ್ರು ಸರ್ವಶಕ್ತನೇ ಹೌದು. ಬ್ರಹ್ಮನಂತೆ ಅವನಿಗೆ 4 ಮುಖಗಳಿದ್ದು 4 ತರಗತಿಗಳಿಗೂ ಏಕಕಾಲದಲ್ಲಿ ಪಾಠ ಹೇಳುತ್ತಿರಬೇಕು. ಒಂದು ತರಗತಿಗೆ ತಾನು ಪಾಠ ಮಾಡುವಾಗ ಒಬ್ಬ ಹುಡುಗ ಒಂದು ತರಗತಿಗೆ ಹುಕ್ತ ಲೇಖನಗಳನ್ನು ಬರೆಸುತ್ತಾನೆ, ಮತ್ತೊಬ್ಬ ಮತ್ತೊಂದು ತರಗತಿಗೆ ಪದ್ಯ ಓದಿಸುತ್ತಾನೆ. ಮೊದಲನೇ ತರಗತಿಯ ಮಕ್ಕಳು ಅಕ್ಷರ ಬರೆದು ತೋರಿಸಿದರೆ ಸಾಕು. ಬಸಮ್ಮ ಬಂದಾಗ ಮೊದಲನೆಯ ತರಗತಿಗೆ ಅಕ್ಷರ ಕಲಿಸುತ್ತಾಳೆ. ಕೆಲವೊಮ್ಮೆ ಅವಳ ಮಗಳೂ ಸಹ. ಮೇಜಿನ ಮೇಲೆ ಕುಳಿತಿದ್ದ ಬೆತ್ತ ಇಡೀ ಶಾಲೆಯ ಶಿಸ್ತನ್ನು ರಕ್ಷಿಸುತ್ತದೆ. ದಸರಾ, ಕ್ರಿಸ್ಮಸ್ ಮತ್ತು ಬೇಸಿಗೆ ರಜಾ ದಿನಗಳಲ್ಲಿ ಬಿಳಿ ಬಟ್ಟೆ ಹೊದ್ದ ವಿದ್ಯಾವಂತರು ಬೀದಿಗಳಲ್ಲಿ ಎದ್ದು ಕಾಣುತ್ತಾರೆ. ಮೇಷ್ಟ್ರುಗಳಲ್ಲದೆ ಕಾಲೇಜಿನ ವಿದ್ಯಾರ್ಥಿಗಳು ಚನ್ನಂಗೆರೆಗೆ ಸೇರುತ್ತಾರೆ. ಪ್ರತಿ ರಜಾವಧಿಯಲ್ಲಿಯೂ ಚಿಕ್ಕೇಗೌಡ 15-20 ದಿನ ಮುಂಚಿತವಾಗಿ ಊರಿಗೆ ಬಂದು ಬಿಡುತ್ತಾನೆ. ಬರುವಾಗ ಶಾಲೆಯ ಮುಖ್ಯ ದಾಖಲೆಗಳನ್ನು ಚೀಲದಲ್ಲಿ ತುಂಬಿಕೊಂಡು ತರುತ್ತಾನೆ. ಇದೆಲ್ಲ ಏನಯ್ಯ ಅಂತ ಯಾರಾದರೂ ಕೇಳಿದರೆ, ಅಧಿಕಾರಿಗಳು ಯಾರೂ ಆ ಕೊಂಪೆಗೆ ಹೋಗುವುದಿಲ್ಲ, ಅಕಸ್ಮಾತ್ ಹೋದರೆ ಅವರಿಗೆ ಒಂದು ದಾಖಲೆಯೂ ಸಿಗಬಾರದು, ಸಿಕ್ಕಿದರೆ ತಾನೇ ಅವರು ವಿವರಣೆ ಕೇಳೋದು. ನಾನಿಲ್ಲದಾಗ ಅವರು ಶಾಲೆಗೆ ಹೋಗಿದ್ದರೆಂಬ ಸುದ್ದಿ ತಿಳಿದರೆ ಆ ದಿನದ ಮಟ್ಟಿಗೆ ಅಂಚೆಯಲ್ಲಿ ರಜಾ ಚೀಟಿಯನ್ನು ಕಳಿಸುತ್ತೇನೆ. ಗೌಡರಿಗೆ ಸರಿಯಾಗೇ ಹೇಳಿ ಬಂದಿರುತ್ತೇನೆ. ನನ್ನ ಗುಟ್ಟು ಅವರಿಗೆ ಪೂರ್ತಿ ಗೊತ್ತಾಗೋಲ್ಲ. ಊರಿಗೆ ಬಂದಾಗ ಅವರಿಗೆ ಅವರ ಕಡೆಯವರಿಗೆ ಮಾಂಸದ ಭೋಜನ ವ್ಯವಸ್ಥೆ ಇರುತ್ತದೆ ಎಂದವನು ಭಾಷಣ ಬಿಗಿಯುತ್ತಾನೆ. ಇದು ಸರಿಯೇ? ಸರಸ್ವತಿ ದ್ರೋಹವಲ್ಲವೇ ಎಂದು ಯಾರಾದರೂ ಪ್ರಶ್ನಿಸಿದರೆ, ವಿದ್ಯಾ ಇಲಾಖೆ ನಡೆಯುವುದೇ ಹೀಗೆ. 3-4 ಜನ ಉಪಾಧ್ಯಾಯರಿರುವರ ಕಡೆಯಂತೂ ಇನ್ನೂ ಸುಲಭ. ಯಾವಾಗಲೂ ಒಬ್ಬನು ಇಬ್ಬರು ಇರುತ್ತಾರೆ. ಅಧಿಕಾರಿಗಳಿಗೆ ಪಂಗನಾಮ ಹಾಕುವ ಹಿಕಮತ್ ಗೊತ್ತು ಮೇಷ್ಟರಿಗೆ. ಆ ಅಧಿಕಾರಿಗಳು ಮನುಷ್ಯರೇ ಅಲ್ಲವೇ? ಅವರಿಗೂ ಅನೇಕ ಚಟ ಚಪಲಗಳಿರುತ್ತಲ್ಲವೇ ಎಂದವನು ವಿವರಣೆ ನೀಡುತ್ತಾನೆ. ಹಾಗಾದರೆ ಮೇಷ್ಟ್ರ ಕೆಲಸವೇ ಸರಿ ಕಣಯ್ಯ ಎಂದು ಇನ್ನೂ ವಿದ್ಯಾರ್ಥಿ ದಸೆಯಲ್ಲಿರುವ ಯುವಕರ ಮನಸ್ಸಿನಲ್ಲಿ ಮಂಡಿಗೆ ಸವಿಯುತ್ತಾರೆ.
ರಜಾಪೂರ್ವದಲ್ಲಿ ಅಷ್ಟು ಬೇಗ ಚಿಕ್ಕೇಗೌಡ ಊರಿಗೆ ಬರುವ ಉದ್ದೇಶವೇನು? ಮುದ್ದನಹಾಳು ಊರಿನ ಸುತ್ತಮುತ್ತ ರಾಗಿ ಬೆಳೆ ವಸ್ತು, ಬೆಲೆ ಅಗ್ಗ. ಚಿಕ್ಕೇಗೌಡ ಸುಗ್ಗಿಯಲ್ಲಿ ಕಡಿಮೆ ಬೆಲೆಗೆ ಕೊಂಡು ಅಲ್ಲಿಯೇ ದಾಸ್ತಾನು ಮಾಡುತ್ತಾನೆ. ಚನ್ನಂಗೆರೆ ಕಡೆ ರಾಗಿಯ ಬೆಲೆ ದುಬಾರಿ. ಲಾರಿಯಲ್ಲಿ ಸಾಗಿಸಿ ಮಾರಾಟ ಮಾಡುತ್ತಾನೆ. ವಾಣಿಜ್ಯ ವ್ಯವಹಾರಗಳಲ್ಲಿ ಅವನ ಬುದ್ಧಿ ತುಂಬಾ ಚುರುಕು. ಮೈಸೂರಿನಲ್ಲೋದುತ್ತಿದ್ದ ಚನ್ನಂಗೆರೆಯ ವಿದ್ಯಾರ್ಥಿ ಧರ್ಮಪ್ಪ ಕೋಟೆ ಕಡೆಯ ಗದ್ದುಗೆ ಮೊದಲಾದ ಸ್ಥಳಗಳನ್ನು ನೋಡುವ ಆಸೆಯನ್ನು ರಜಾಕಾಲದಲ್ಲಿ ಸೇರಿದ್ದಾಗ ಚಿಕ್ಕೇಗೌಡನ ಮುಂದೆ ತೋಡಿಕೊಳ್ಳುತ್ತಾನೆ. ಚಿಕ್ಕೇಗೌಡ ಅವನಿಗೆ ಆಮಂತ್ರಣ ನೀಡುತ್ತಾನೆ. 2 ದಿನ ರಜಾ ಬಂದಾಗ ಧರ್ಮಪ್ಪ ಸೈಕಲಿನ ಮೇಲೆ ಮುದ್ದನಹಾಳಿಗೆ ಹೋಗುತ್ತಾನೆ. ಧರ್ಮಪ್ಪ ದೊಡ್ಡ ವಿದ್ಯಾವಂತನೆಂದು ಚಿಕ್ಕೇಗೌಡ ತನ್ನ ಸ್ನೇಹಿತರ ಮುಂದೆ ಹೊಗಳಲಾಗಿ ಒಂದೊಂದು ಮನೆಯಲ್ಲಿ ಸುಗ್ರಾಸ ಭೋಜನದ ಏರ್ಪಾಡಾಗುತ್ತದೆ. ಪ್ರೇಕ್ಷಣೀಯ ಸ್ಥಳಗಳನ್ನೆಲ್ಲ ತೋರಿಸುತ್ತಾನೆ. ತನ್ನ ಪರಿಚಯದವರಿದ್ದ ಒಂದೆರಡು ಹಳ್ಳಿಗಳಿಗೂ ಕರೆದೊಯ್ಯುತ್ತಾನೆ. ತನ್ನ ಜನಪ್ರಿಯತೆಯನ್ನು ಪ್ರದರ್ಶಿಸುವ ಸಲುವಾಗಿ ಒಂದೂರಿನಲ್ಲಿ ಅವನ ಗೆಳತಿಯ ಮನೆಯಲ್ಲಿ ಮಧ್ಯಾಹ್ನದ ಊಟ ನಡೆದಿತ್ತು. ಅವಳೊಡನೆ ಚಿಕ್ಕೇಗೌಡ ನಡೆಸುತ್ತಿದ್ದ ಸರಸ ಸಲ್ಲಾಪಗಳನ್ನು ಕಂಡು ಧರ್ಮಪ್ಪ ಊಟದ ತರುವಾಯ, ಅವಳ್ಯಾರಯ್ಯ ನಿನ್ನೊಂದಿಗೆ ಅಷ್ಟೊಂದು ಸಲಿಗೆಯಿಂದಿದ್ದಳಲ್ಲ ಎಂದು ಕೇಳುತ್ತಾನೆ. ಅದೊಂದು ದೊಡ್ಡ ಕತೆ ಕಣಯ್ಯ. ಅವಳು ಮುದ್ದನ ಹಾಳಿನವಳು. ಇಲ್ಲಿಗೆ ಕೊಟ್ಟು ಮದುವೆ ಆಗಿದೆ. ಒಂದು ಭಾನುವಾರ ಇಲ್ಲಿಗೆ ಬಂದು ಇವಳ ಗಂಡನೊಡನಿದ್ದೆ. ಆಗ ಸುಗ್ಗಿಯ ಕಾಲ. ಇವಳ ಗಂಡ ಕಣ ಕಾಯ್ಬೇಕಾಗಿತ್ತು. ನನ್ನನ್ನು ಕರೆದ. ನನಗೆ ತಲೆನೋವು, ಜಗಲಿಯ ಮೇಲೆ ಮಲಗುತ್ತೇನೆ ಎಂದೆ. ಮನೆಯಲ್ಲಿದ್ದವಳು ಈ ಹುಡುಗಿ ಮತ್ತು ಅವಳ ಅತ್ತೆ. ಸುಮಾರು ಸರಿ ಹೊತ್ತಿನ ಸಮಯದಲ್ಲಿ ಈ ಹುಡುಗಿ ಬೀದಿಯ ಬಾಗಿಲು ತೆಗೆದು ಹೊರಗಡೆಯಿಂದ ಅಗುಳಿ ಹಾಕಿ ನನ್ನ ಮೇಲೆ ಬಿದ್ದುಕೊಂಡಳು. ನಾನು ಎಚ್ಚರವಾಗಿ ಅರಿಚಿಕೊಂಡೆನೆಂದು ನನ್ನ ಬಾಯನ್ನು ತನ್ನ ಕೈಯಿಂದ ಬಿಗಿಯಾಗಿ ಮುಚ್ಚಿದಳು. ಅವಳು ಕೈ ಬಳೆಗಳಿಗೆ ಬಟ್ಟೆ ಸುತ್ತಿದ್ದಳು. ಪಿಲ್ಲಿ ಉಂಗುರಗಳಿರಲಿಲ್ಲ. ಏಕೆಂದು ಕೇಳಿದೆ. ಸದ್ದಾಗಬಾರದೆಂದು ಕಟ್ಟಿಕೊಂಡಿದ್ದೇನೆ, ಪಿಲ್ಲಿ ಉಂಗುರ ಕಳಚಿಬಿಟ್ಟಿದ್ದೇನೆ ಎಂದಳು. ಮದುವೆಯಾಗಿ 6 ತಿಂಗಳಾಗಿಲ್ಲ, ಇದೆಲ್ಲ ಸರಿಯೇ ಎಂದೆ. ನನ್ನ ಸ್ವಭಾವ ಗಂಡ ಅನಿಸಿಕೊಂಡವನಿಗೆ ಗೊತ್ತಾಗೋಲ್ಲ ಎಂದಳು. ಅವಳ ಸಂಕಟಕ್ಕೆ ಕಲ್ಲು ಕರಗುತ್ತದಲ್ಲವೇ? ಇಂಥ ಸಂದರ್ಭದಲ್ಲಿ ನಾನೇನು ಮಾಡಬಹುದು? ನನ್ನಲ್ಲಿ ಯೌವನದ ಬಿಸಿರಕ್ತವಿದೆ ಎಂದವನು ನುಡಿದ. ಧರ್ಮಪ್ಪ ಏನೋ ಹೇಳಲು ತೋಚದೆ ಉಸಿರು ಬಿಡುತ್ತಾನೆ. ಮೇಷ್ಟ್ರಾದವರು ತಮ್ಮ ಕರ್ತವ್ಯವನ್ನು ಮರೆತು 10 ಹಲವು ಹವ್ಯಾಸಗಳಲ್ಲಿ ತೊಡಗಿಕೊಳ್ಳುವುದು ಸರಿಯೇ? ನಿಮಗೂ ವಯಸ್ಸು ಮೀರುತ್ತಿದೆ. ಮದುವೆಯಾದರೆ ಮನಸ್ಸನ್ನೊಂದು ದಾರಿಗೆ ತಂದುಕೊಂಡು ಉಪಾಧ್ಯಾಯ ವೃತ್ತಿಯನ್ನು ನಿಷ್ಕಳಂಕ ರೀತಿಯಲ್ಲಿ ನಿಷ್ಠೆಯಿಂದ ನಡೆಸಬಹುದು. ಆದ್ದರಿಂದ ನಿಮಗೆ ಶ್ರೇಯಸ್ಸು, ದೇಶಕ್ಕೆ ಯಶಸ್ಸು ಎಂದು ವಿವೇಕ ಹೇಳುತ್ತಾನೆ. ಈ ವಿವೇಕ ನನಗೆ ತಿಳಿದಿಲ್ಲವೆಂದುಕೊಂಡಿದ್ದೀಯಾ? ನನ್ನ ದುಶ್ಚಟಗಳಿಗೆ ಪರಿಸರವೇ ಕಾರಣ. ನಾನದಕ್ಕೆ ದಾಸನಾಗಿರುವುದು ನಿಜ. ಆ ದಾಸ್ಯದಿಂದ ಪಾರಾಗಲು ಹೋರಾಟ ನಡೆಸಿ ಸೋತಿದ್ದೇನೆ. ಮದುವೆ ಇಲ್ಲದೆ ವೈವಿಧ್ಯಮಯವಾದ ಸುಖವನ್ನನುಭವಿಸುತ್ತಿರುವಾಗ ಮದುವೆಯ ನಂತರ ಇವನ್ನೆಲ್ಲ ಬಿಡಬೇಕೇನೋ ಎನ್ನಿಸುತ್ತದೆ. ಅದು ಇರಲಿ, ನನ್ನನ್ನು ಮದುವೆಯಾಗುವವಳಿಗೆ ದ್ರೋಹವೆಸಗಿದಂತಾಗುವುದಿಲ್ಲವೇ? ಆದರೂ ಯೋಚನೆ ಮಾಡ್ತೇನೆ.
ಮದುವೆ ವಿಷಯ ಹಾಳಾಗಲಿ, ವಿದ್ಯಾರ್ಥಿಗಳಿಗೆ ನೀನು ಮೋಸ ಮಾಡಬಾರದು. ಇದಕ್ಕಿಂತ ಮಹಾಪಾಪ ಮತ್ತೊಂದಿಲ್ಲ. ಮಕ್ಕಳಿಗೆ ಸರಿಯಾಗಿ ವಿದ್ಯೆ ಕಲಿಸದಿದ್ದರೆ ದೇಶದ ಭವಿಷ್ಯವೇ ಮಣ್ಣುಗೂಡುತ್ತದೆ. ನಿಜ ಧರ್ಮಪ್ಪ, ಇಡೀ ವಿದ್ಯೆ ಇಲಾಖೆಯೇ ಹೀಗಿದೆ. ಅದನ್ನು ಸರಿಪಡಿಸಲು ನನ್ನೊಬ್ಬನಿಂದ ಸಾಧ್ಯವೇ? 100ಕ್ಕೆ 10 ಮಂದಿ ಉತ್ತಮ ಉಪಾಧ್ಯಾಯರಿದ್ದರೆ ಹೆಚ್ಚು. ಉಪಾಧ್ಯಾಯರು ದಾರಿ ಬಿಡಲು ರಾಜಕಾರಣಿಗಳೂ ಕಾರಣ. ಉಪಾಧ್ಯಾಯರಲ್ಲಿ ಅಶಿಸ್ತನ್ನುಂಟು ಮಾಡುವವರೇ ಅವರು. ಧರ್ಮಪ್ಪ ಬಿಸು ಸೊಯ್ಯುತ್ತಾ ಸಂಕಟ ಪಡುತ್ತಾ, ಚಿಕ್ಕೇಗೌಡ, ನಿನ್ನ ವೈಯಕ್ತಿಕ ದೌರ್ಬಲ್ಯಗಳ ಬಗ್ಗೆ ನಾನೇನೂ ಹೇಳಲಾರೆ. ವೃತ್ತಿ ಧರ್ಮವನ್ನು ಪ್ರಾಮಾಣಿಕವಾಗಿ ನೆರವೇರಿಸಬೇಕು ಎಂದು ಹೇಳುತ್ತಾ ಅವನಿಂದ ಬೀಳ್ಕೊಂಡು ಸೈಕಲ್ ಏರುತ್ತಾನೆ. 3-4 ವರ್ಷಗಳ ನಂತರ ಧರ್ಮಪ್ಪ ಮೈಸೂರಿನಲ್ಲಿ ನೆಲೆಸುತ್ತಾನೆ. ಅವನ ಸ್ನೇಹಿತ ರಂಗರಾಜು ಮೈಸೂರಿನ ಜಿಲ್ಲಾ ಶಿಕ್ಷಣಾಧಿಕಾರಿಯಾಗಿ ನೇಮಕಗೊಳ್ಳುತ್ತಾನೆ. ಅವನೊಂದು ದಿನ ಧರ್ಮಪ್ಪನನ್ನು ಹುಡುಕಿಕೊಂಡು ಬರುತ್ತಾನೆ. ಪರಸ್ಪರ ಕುಶಲ ಪ್ರಶ್ನೆಯಾದ ನಂತರ ರಂಗರಾಜು ಚಿಕ್ಕೇಗೌಡನ ವಿಷಯವನ್ನೆತ್ತುತ್ತಾನೆ. ನೋಡಿ, ಅವನು ನಿಮ್ಮೂರಿನವನಂತೆ. ಅವನಿಗೆ ಶಾಲೆಯ ಕೆಲಸಕ್ಕಿಂತ ವ್ಯಾಪಾರ ಮುಖ್ಯ. ಒಂದು ತಿಂಗಳಲ್ಲಿ 10 ದಿನ ಶಾಲೆ ನಡೆಸಿದರೆ ಹೆಚ್ಚು. ಊರಿನ ಗೌಡರು ತುಂಬಾ ಸಾತ್ವಿಕರು. ಅವರನ್ನು ತನ್ನ ಬುಟ್ಟಿಗೆ ಹಾಕಿಕೊಂಡಿದ್ದಾನೆ. ಇನ್ಸ್ಪೆಕ್ಟರ್ ತನಿಖೆಗೆ ಹೋದರೆ ಶಾಲೆಯ ಬಾಗಿಲೇ ತೆರೆದಿರುವುದಿಲ್ಲ. ಇನ್ಸ್ಪೆಕ್ಟರ್ ಬಂದ ವಿಷಯ ಗೊತ್ತಾಗಿ ಆ ಹೊತ್ತಿಗೆ ಮಾತ್ರ ರಜಾ ಚೀಟಿ ಕಳಿಸುತ್ತಾನೆ. ವಿವರಣೆ ಕೇಳಿದರೆ ಉತ್ತರ ಕೊಡುವುದಿಲ್ಲ. ನನ್ನನ್ನು ನೋಡುವಂತೆ ಅವನಿಗೆ ಹೇಳಿ ಕಳಿಸಿದೆ. ಬಂದ. ತನಿಖಾಧಿಕಾರಿಗಳು ಮುಂಚಿತವಾಗಿ ಪತ್ರ ಬರೆದು ಬಂದರು. ನೀನು ಶಾಲೆಯಲ್ಲಿರುವುದಿಲ್ಲವಂತೆ, ಸರಿಯಾಗಿ ಶಾಲೆ ನಡೆಸುತ್ತಿಲ್ಲವೆಂದು ದೂರು ಬಂದಿದೆ ಎಂದು ಅವನ್ನೆಲ್ಲ ಅವನ ಮುಂದೆ ಇಟ್ಟೆ. ಆ ದೂರುಗಳನ್ನು ಕೈಗೆತ್ತಿಕೊಂಡು, ಇವನ್ನೆಲ್ಲ ನಿಮ್ಮ ಇನ್ಸ್ಪೆಕ್ಟರ್ ಬರೆದಿದ್ದಾರೆ, ಅವರು ಲಂಚ ಕೇಳಿದರೂ ಕೊಡಲಿಲ್ಲ, ಅದಕ್ಕಾಗಿ ಅವರು ಇಷ್ಟೊಂದು ರಾದ್ಧಾಂತ ಮಾಡಿದ್ದಾರೆ ಎಂದು ರೋಷಾವೇಶದಿಂದ ಗರ್ಜಿಸುತ್ತಾ ಅವನ್ನೆಲ್ಲ ಹರಿದು ಚೂರು ಚೂರು ಮಾಡಿ ತನ್ನ ಮುಖಕ್ಕೆಸೆದ. ಆಮೇಲೆ ಧರ್ಮಪ್ಪ ಕೇಳಿದನು. ನಾನೊಬ್ಬ ಪ್ರತಿಷ್ಠಿತ ಅಧಿಕಾರಿಯಲ್ಲವೇ? ನಾನವನಿಗೆ ಹೆದರಿ ಹೇಡಿಯಂತೆ ಸುಮ್ಮನಿದ್ದರೆ ಸುದ್ದಿ ಜಿಲ್ಲೆಯಲ್ಲೆಲ್ಲ ಹರಡುತ್ತದೆ. ಎಲ್ಲ ಕಡೆಯೂ ಅಶಿಸ್ತು ಪಾರ್ಥೇನಿಯಂ ಹುಲ್ಲಿನಂತೆ ಬೆಳೆಯುತ್ತದೆ. ಹಾಗೆಂದು ಭಾವಿಸಿ ನಿನ್ನ ಮೇಲೆ ಶಿಸ್ತಿನ ಕ್ರಮ ಜರುಗಿಸಬೇಕಾಗುತ್ತದೆ, ಅಮಾನತಿನಲ್ಲಿಡಬೇಕಾಗುತ್ತದೆ ಎಂದೆ. ಅಮಾನತಿನಲ್ಲಿಡ್ತೀರೇನ್ರಿ? ನಿಮಗೆಷ್ಟು ಅಹಂಕಾರ! ನಿಮಗೂ ಹಣ ಬೇಕಾದ್ರೆ ಕೊಡ್ತೀನ್ರಿ, ಈಸ್ಕೊಂಡು ತೆಪ್ಗಿರಿ. ಅದಿಲ್ಲವಾದರೆ ನಿಮ್ಮ ಕಾಲು ಮುರಿದು ನಿಮ್ಮ ಕೈಗೆ ಕೊಡ್ತೀನಿ, ಜೋಕೆ ಎಂದು ಮೇಲೆದ್ದು ನನ್ನ ಕಡೆಗೆ ಮುಷ್ಟಿ ಚಾಚಿದ. ಕಚೇರಿಯ ಜನ ಅವನ ಸುತ್ತ ಮುತ್ತಿಕೊಂಡರು. ಅವನು ರಾಕ್ಷಸ. ಒಬ್ಬಿಬ್ಬರಿಗೆ ಏಟು ಬೀಳಲಾಗಿ ಎಲ್ಲರೂ ಚದರಿ ಹೋದರು. ನೀವೇನಾದರೂ ನನ್ನ ಮೇಲೆ ಪೊಲೀಸರಿಗೆ ದೂರು ಕೊಟ್ಟಿರೋ ನಿಮ್ಮ ಹೆಂಡತಿ ವಿಧವೆಯಾಗುತ್ತಾಳೆ. ಬೀದಿಯಲ್ಲಿ ಹೋಗುವ ಮಾರಮ್ಮನನ್ನು ಮನೆಗೆ ಕರೆದುಕೊಳ್ತಿದ್ದೀರಿ ಎಂದ. ನಾನು ಸುಮ್ಮನಾದೆ. ಪೊಲೀಸರಿಗೆ ದೂರು ಕೊಡಲಿಲ್ಲವೇ ಎಂದು ಧರ್ಮಪ್ಪ ಕೇಳಿದ. ಕೊಟ್ಟು ಏನು ಮಾಡೋದು? ಅವನು ತಪ್ಪಿತಸ್ಥ ಅಂತ ರುಜುವಾತು ಸಿಗಬೇಕಲ್ಲ. ಅವರ ಬಾಯಿಗೂ ಒಂದಷ್ಟು ಹಾಕುತ್ತಾರೆ. ನಿಮಗೆ ಗೊತ್ತಿದೆ, ಸಿಐಬಿ ಮೊಕದ್ದಮೆಗಳೇ ನಿಲ್ಲಲ್ಲ. ಅದರ ಮೇಲವನು ಪುಡಾರಿಗಳನ್ನು ಸಾಕಿಕೊಂಡಿದ್ದಾನೆ ಎಂದವನು ಅಸಹಾಯಕತೆಯನ್ನು ವ್ಯಕ್ತಪಡಿಸುತ್ತಾನೆ. ನೀನಾದರೂ ಒಂದಿಷ್ಟು ಬುದ್ಧಿ ಹೇಳಯ್ಯ ಅಂತ ಅವನು ಧರ್ಮಪ್ಪನಿಗೆ ದುಂಬಾಲು ಬೀಳುತ್ತಾನೆ.
ಹಿಂದೆ ಮುದ್ದಿನ ಹಾಳಿಗೆ ಹೋಗಿದ್ದಾಗ ತನಗಾದ ಅನುಭವಗಳನ್ನೆಲ್ಲ ಧರ್ಮಪ್ಪ ರಂಗರಾಜುವಿನ ಮುಂದೆ ಬಿಚ್ಚಿ ಒದರುತ್ತಾನೆ. ಹುಟ್ಟುಸುಳಿ ಸುಟ್ಟರೂ ಹೋಗದು, ಆದರೂ ಒಂದು ಮಾತು ಹೇಳಿ ನೋಡ್ತೇನೆ. ಅವನ ಹಾಗೆ ಕಟ್ಟಿಕೊಳ್ಳೋದು ಸುಣ್ಣದ ಚೀಲ ಕೊರಳಿಗೆ ಕಟ್ಟಿಕೊಂಡು ನೀರಿಗೆ ಬೀಳೋದು ಒಂದೇ ಎಂದು ರಂಗರಾಜುವನ್ನು ಬೀಳ್ಕೊಳ್ಳುತ್ತಾನೆ. ಮೈಸೂರಿನಲ್ಲಿ ಅಕ್ಕಿ ಅಂಗಡಿ ಇಡಲು ಧರ್ಮಪ್ಪ ಚಿಕ್ಕೇಗೌಡನಿಗೆ ಸಾಲ ಕೊಟ್ಟಿದ್ದ. ಕೈ ಸಾಲ. ಅದನ್ನೇನು ಅವನು ಹಿಂದಕ್ಕೆ ನಿರೀಕ್ಷಿಸಿರಲಿಲ್ಲ. ಚಿಕ್ಕೇಗೌಡನ ಅಂಗಡಿಗೆ ಹೋಗಿ ನಿನ್ನ ವರ್ತನೆ ಉಪಾಧ್ಯಾಯ ವೃತ್ತಿಗೆ ತಕ್ಕುದಲ್ಲ, ಸ್ವಯಂ ಸೇವಾ ನಿವೃತ್ತಿ ಪಡೆದುಕೊಂಡು ವ್ಯಾಪಾರ ಮುಂದುವರೆಸು ಎಂದು ಧರ್ಮಪ್ಪ ಬುದ್ಧಿ ಹೇಳುತ್ತಾನೆ. ನೋಡು ಧರ್ಮ, ನನ್ನ ಮಕ್ಕಳು ಕಾಲೇಜಿನಲ್ಲಿ ಓದುತ್ತಿದ್ದಾರೆ. ನಿವೃತ್ತಿ ಈಗ ಸಾಧ್ಯವಿಲ್ಲ. ದಿನೇ ದಿನೇ ಖರ್ಚು ಜಾಸ್ತಿಯಾಗುತ್ತಾ ಇದೆ. ನಿನ್ನ ಸ್ನೇಹಿತರಿಗೆ ಹೇಳಿ ನನ್ನನ್ನು ನಗರಕ್ಕೆ ವರ್ಗಾಯಿಸಿಕೊಡು. ಆ ನಿನ್ನ ಸಾಹೇಬನಿಗೂ ನಾನು ರಕ್ಷಣೆ ಕೊಡ್ತೀನಿ ಎಂದು ಚಿಕ್ಕೇಗೌಡ ಸಾಧ್ವಿ ಶಿರೋಮಣಿಯಂತೆ ಹಲ್ಗಿರಿಯುತ್ತಾನೆ. ಚಿಕ್ಕೇಗೌಡ ಮೈಸೂರಿನ ಒಂದು ಪ್ರಾಥಮಿಕ ಶಾಲೆಗೆ ವರ್ಗಗೊಳ್ಳುತ್ತಾನೆ. ಅಕ್ಕಿ ಅಂಗಡಿಯಲ್ಲೂ ಸಹ ಅವನು ಸಲೀಸಾಗಿ ನಡೆಸುತ್ತಾನೆ. ರಾಜಧಾನಿಯಲ್ಲಿ ಇಲಾಖೆಯ ಮುಖ್ಯಸ್ಥರು ಸ್ವಸ್ಥವಾಗಿದ್ದಾರೆ. ವಿಧಾನಸೌಧದಲ್ಲಿ ವಿದ್ಯಾಮಂತ್ರಿಗಳು ಪಂಗದ ಕೆಳಗೆ ಹಾಯಾಗಿ ಕುಳಿತಿದ್ದಾರೆ. ಹಳ್ಳಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಎಂದಿನಂತೆ ಜ್ಞಾನ ವಿಜ್ಞಾನ ಜಗತ್ತಿನಿಂದ ದೂರ ಉಳಿದಿದ್ದಾರೆ. ಇಲ್ಲಿಗೆ ದೇ. ಜವರೇಗೌಡರವರು ಬರೆದ ಹುಟ್ಟುಸುಳಿ ಸುಟ್ಟರೂ ಹೋಗದು ಎಂಬ ಕಥೆ ಮುಕ್ತಾಯವಾಯಿತು. ಓದಿದವರು ಪ್ರತಿಭಾ ನಿರಂಜನ್.
ಇನ್ನೂ ಹೆಚ್ಚಿನ ಕತೆಗಳನ್ನು ಕೇಳುವ ಇಚ್ಛೆ ನಿಮಗಿದ್ದಲ್ಲಿ ಸಂಪರ್ಕಿಸಿ ಜಾಲತಾಣ kathaguccha.